ನಮಸ್ಕಾರ ಸ್ನೇಹಿತರೆ, ರಾಜ್ಯದಲ್ಲಿ ಕುರ್ಚಿ ಕಿತ್ತಾಟದಲ್ಲಿ ದಿನಕ್ಕೊಂದು ತಿರುವು, ದಿನಕ್ಕೊಂದು ಬೆಳವಣಿಗೆಯನ್ನ ನಾವು ಕಾಣ್ತಾನೆ ಇದ್ದೇವೆ. ಇದು ಇಂದು ನಿಲ್ಲತ್ತೆ ನಾಳೆ ನಿಲ್ಲತ್ತೆ ಅನ್ಕೊಂಡ್ರೆ ದಿನಕ್ಕೊಂದು ಬೆಳವಣಿಗೆಯನ್ನ ಕಾಣ್ತಾನೆ ಇದೆ. ಹಾಗಾದ್ರೆ ಡಿ ಸಿ ಎಂ ಅವರಿಗೆ ಇನ್ನೇನು ಸಿ ಎಂ ಪಟ್ಟ ಕೊಟ್ಬಿಟ್ಟು ಎಲ್ಲವೂ ಮುಗಿದೋಗುತ್ತೆ ಅಂತ ನಾವು ಅನ್ಕೊಂಡ್ರೆ ಇದು ದಿನಕ್ಕೊಂದು ಬೆಳವಣಿಗೆಯನ್ನ ಕಾಣ್ತಾನೆ ಇದೆ. ಆದರೆ ಶಿವಕುಮಾರ್ ಅವರಿಗೆ ಯಾಕೆ ಈ ಸಿ ಎಂ ಪಟ್ಟ ಕೊಡ್ತಾ ಇಲ್ಲ ಸಿದ್ದರಾಮಯ್ಯನವರು? ಬರೀ ಸಿದ್ದರಾಮಯ್ಯನವರಷ್ಟೇ ಕಾರಣ ಅಂತ ನಾವು ಅನ್ಕೊಂಡಿದ್ವಿ. ಆದರೆ ಇದಕ್ಕೆ ಇನ್ನೊಂದು ಕಾರಣ ಕೂಡ ಇದೆ, ಅದು ಈಗ ತಾನೇ ಹೊರಗೆ ಬೀಳ್ತಾ ಇದೆ. ಹಾಗಾದರೆ ಡಿ ಕೆ ಶಿವಕುಮಾರ್ ಅವರಿಗೆ ಸಿ ಎಂ ಕುರ್ಚಿ ಸಿಗೋದನ್ನ ನಿಲ್ಲಿಸ್ತಾ ಇರೋದು ಯಾರು, ತಡಿತಾ ಇರೋದು ಯಾರು? ಈ ಕ್ವಶನ್ ಕೂಡ ನಿಮ್ಮಲ್ಲಿ ಉಂಟಾಗಿರಬಹುದು. ಒಂದು ಕಡೆ ಸಿದ್ದರಾಮಯ್ಯನವರಾದರೆ ಇನ್ನೊಂದು ಕಡೆ ಡಿ ಕೆ ಶಿವಕುಮಾರ್ ಅವರು ರಾಜಕೀಯ ತಾಯಿ ಅಂತ ನಂಬಿರ್ತಕ್ಕಂತಹ ಸೋನಿಯಾ ಗಾಂಧಿ ಅವರೇ ಈಗ ಈ ಕುರ್ಚಿಗೆಯನ್ನ ಡಿ ಕೆ ಶಿವಕುಮಾರ್ ಅವರಿಗೆ ಕೊಡ್ಲಿಕ್ಕೆ ತಡೀತಾ ಇರ್ತಕ್ಕಂಥದ್ದು. ಹಾಗಾದ್ರೆ ಈ ಎಲ್ಲ ಸಂಕಟಗಳಿಂದ ಡಿ ಕೆ ಶಿವಕುಮಾರ್ ಅವರು ಪಾರಾಗ್ತಾರ? ನಾನು ಆ ಜಾತಿಯವ ಈ ಜಾತಿಯವ ಅಂತ ನಿನ್ನೆ ತಾನೇ ಯಾವ ಒಂದು ಹೇಳಿಕೆಯನ್ನ ಕೊಟ್ಟಿದ್ರಪ್ಪ ಅಂದ್ರೆ, ನಾನು ಒಕ್ಕಲಿಗ ಅಲ್ಲ, ಆ ಜಾತಿ ಈ ಜಾತಿಯವನಲ್ಲ, ಸೊ ನಾನೊಬ್ಬ ಕಾಂಗ್ರೆಸ್ ನಾಯಕ ಅಂತ ಒಂದು ಸ್ಪಷ್ಟನೆಯನ್ನ ಮಾಧ್ಯಮದಲ್ಲಿ ಕೊಡ್ತಾರೆ. ಹಾಗಾದರೆ ಸ್ನೇಹಿತರ, ಈ ಕುರ್ಚಿ ಕಾದಾಟ ದಿನಕ್ಕೊಂದು ತಿರುವನ್ನ ಕಾಣ್ತಾ ಇದೆ. ಈ ಎಲ್ಲ ವಿಷಯವನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಆ ತಿರುವುಗಳೇನು, ಬೆಳವಣಿಗೆ ಏನು, ಸಿ ಎಂ ಪಟ್ಟ ಡಿ ಕೆ ಶಿವಕುಮಾರ್ ಅವರಿಗೆ ಕೊಡ್ತಾರಾ ಇಲ್ವಾ, ಎಲ್ಲ ಡೌಟ್ಸ್ಗಳ ಬಗ್ಗೆ ಕ್ಲಿಯರಿಟಿ ಈ ವಿಡಿಯೋದಲ್ಲಿ ಸಿಗ್ತಾ ಹೋಗುತ್ತೆ. ಸ್ನೇಹಿತರೆ, ಒಂದು ಘಟನೆ ಬಗ್ಗೆ ನಾನು ಮಾಹಿತಿಯನ್ನು ತಿಳಿಸ್ತೇನೆ. ಡಿ ಕೆ ಶಿವಕುಮಾರ್ ಅವರು ಅವರ ತಾಯಿಯ ಬಗ್ಗೆ ಹೆಚ್ಚಾಗಿ ಮಾತನಾಡಿದಾರೋ ಅಥವಾ ಇಲ್ವೋ ಗೊತ್ತಿಲ್ಲ, ಆದರೆ ಸೋನಿಯಾ ಗಾಂಧಿಯ ಬಗ್ಗೆ ಸಾಕಷ್ಟು ಬಾರಿ ಮಾತನಾಡಿದ್ದಾರೆ. ಅದ್ಯಾಕೆ ಅಂತ ನೀವು ಕೇಳಬಹುದು. ಎರಡು ಸಾವಿರದ ಹತ್ತೊಂಬತ್ತು ಅಕ್ಟೋಬರ್ ಇಪ್ಪತ್ತ್ಮೂರನೇ ತಾರೀಕು ಡಿ ಕೆ ಶಿವಕುಮಾರ್ ಅವರು ಅಕ್ರಮ ಹಣ ವರ್ಗಾವಣೆ ಕೇಸ್ನಲ್ಲಿ ಒಂದು ಜೈಲಿನಲ್ಲಿ ಹೋಗ್ತಾರೆ. ಆ ಜೈಲಿನಲ್ಲಿ ಹೋದ ತಕ್ಷಣ ಒಂಟಿಯಾಗಿ ಶಿವಕುಮಾರ್ ಅವರು ಆ ಜೀವನವನ್ನು ಅನುಭವಿಸ್ತಾ ಇರ್ತಾರೆ. ಸುಮಾರು ಐವತ್ತು ದಿನಗಳ ಕಾಲ ಜೈಲು ಶಿಕ್ಷೆಯನ್ನು ಅನುಭವಿಸ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಸೋನಿಯಾ ಗಾಂಧಿ ಅವರು ಬಂದು ಅವರಿಗೆ ಸಾಂತ್ವನವನ್ನು ತಿಳಿಸ್ತಾರೆ. ಹೌದು, ನಾನಷ್ಟೇ ಅಲ್ಲ, ಇಡೀ ಕಾಂಗ್ರೆಸ್ ಪಕ್ಷ ನಿಮ್ಮ ಜೊತೆ ನಿಂತಿದೆ, ಹಾಗಾಗಿ ನೀವು ಒಂಟಿ ಅಂತ ಅಂದ್ಕೊಳ್ಳಿಕ್ಕೇನೆ ಹೋಗಬೇಡಿ, ನೀವು ಒಬ್ಬ ದಿಟ್ಟ ಹಾಗೂ ಧೈರ್ಯವಂತ ರಾಜಕಾರಣಿ ಅಂತ ಒಂದು ಹೇಳಿಕೆಯನ್ನ, ಸಾಂತ್ವನವನ್ನ ನೀಡ್ತಾರೆ. ಸೊ ಆ ಒಂದು ಸಾಂತ್ವನದಿಂದಲೇ ಡಿ ಕೆ ಶಿವಕುಮಾರ್ ಅವರು ನನ್ನ ರಾಜಕೀಯ ಗುರು ಯಾರಾದರೂ ಇದ್ರೆ ಅವರು ಸೋನಿಯಾ ಗಾಂಧಿ ಎನ್ನುವಂಥದ್ದನ್ನು ತಿಳಿಸ್ತಾರೆ. ಅದನ್ನೇ ನಂಬಿಕೊಂಡು ಇದುವರೆಗೂ ಕೂಡ ಮೆಚ್ಚುಗೆಯನ್ನ ಇಟ್ಕೊಂಡಿದ್ದಾರೆ. ಸೊ ಹಾಗಾದರೆ ಸೋನಿಯಾ ಗಾಂಧಿಯವರು ಇಂಥದ್ದೆಲ್ಲನೂ ಹೇಳಿ ಈಗ ಸದ್ಯಕ್ಕೆ ಡಿ ಕೆ ಶಿವಕುಮಾರ್ ಅವರನ್ನ ಯಾಕೆ ಸಿ ಎಂ ಕುರ್ಚಿಯಿಂದ ಹಿಂದಿಡ್ತಾ ಇದ್ದಾರೆ ಅಂತ ನೀವು ಕೇಳಬಹುದು. ಇದು ಕೂಡ ಡೌಟ್ ಎಲ್ಲರಲ್ಲಿ ಉಂಟಾಗಿರಬಹುದು. ಸ್ನೇಹಿತರೆ, ಡಿ ಕೆ ಶಿವಕುಮಾರ್ ಅವರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಟೋಟಲಿ ಈಗ ಕಾಂಗ್ರೆಸ್ ಪಕ್ಷ ಪಕ್ಷ ಅಧಿಕಾರಕ್ಕೆ ಬರುತ್ತೆ. ಅಂತಹ ಸಂದರ್ಭದಲ್ಲಿ ಮುನ್ನೂರ ನಲವತ್ತು ಶಾಸಕರಿಂದ ಒಂದು ಹೈ ವೋಲ್ಟೇಜ್ನಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ತಕ್ಷಣ ನಾನೇ ಸಿ ಎಂ ಆಗೋದು ಅಂತ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರೆ, ನಾನೇ ಸಿ ಎಂ ಆಗಬಹುದು ಅಂತ ಹೇಳ್ಬಿಟ್ಟು ಸಿದ್ದರಾಮಯ್ಯನವ್ರು ಹೇಳ್ತಾರೆ. ಸೊ ಈ ಕುರ್ಚಿ ಕಾದಾಟದಲ್ಲಿ ಕೊನೆಗೆ ರಾಹುಲ್ ಮತ್ತು ಖರ್ಗೆ ಅವರು ಪಣಕ್ಕಿಳಿತಾರೆ, ಅವರಿಗೆ ಸಮಾಧಾನ ಹೇಳ್ತಾರೆ. ಆದರೆ ಈ ಸಮಾಧಾನ ನನಗೆ ಹೇಳಬೇಡಿ, ನನಗೆ ಸಿ ಎಂ ಕುರ್ಚಿ ಬೇಕು, ಇಲ್ಲ ಅಂದರೆ ನನಗೆ ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಸ್ಥಾನಮಾನ ಬೇಡ ಅಂತ ಇಲ್ಲಿ ನಿರಾಕ ಒಂದು ನಿರಾಕರಿಸಿ ಬಿಡ್ತಾರೆ. ಆದರೆ ಇಲ್ಲಿ ಕೊನೆಯ ಪಕ್ಷ ಕಣಕ್ಕಿಳಿದಿರುವಂಥದ್ದು ಅವರಿಗೆ ಅವರ ಜೊತೆ ಮಾತನಾಡಿರ್ತಕ್ಕಂಥದ್ದು ಸೋನಿಯಾ ಗಾಂಧಿ. ಹೌದು, ನಾನು ಒಂದು ನಿಮಗೆ ಭರವಸೆಯನ್ನು ಕೊಡ್ತೇನೆ, ಇದುವರೆಗೂ ಕೂಡ ನಾನು ಹೇಳಿರ್ತಕ್ಕಂತಹ ಕೆಲಸವನ್ನು ಯಾವುದೂ ಕೂಡ ನೀವು ದಾಟ್ತಾ ಬಂದಿಲ್ಲ, ಅಚ್ಚುಕಟ್ಟಾಗಿ ಮಾಡ್ತಾ ಬಂದಿದ್ದೀರಿ. ಸೊ ಡಿ ಕೆ ಶಿವಕುಮಾರ್ ಅವರು ಅಷ್ಟೇ ಆ ರಾಜಕೀಯ ಮಾತೆ ಅಂತಾನೆ ಸೋನಿಯಾ ಗಾಂಧಿ ಅವರನ್ನು ಅಂದ್ಕೊಂಡು ಅವರು ಹೇಳಿರ್ತಕ್ಕಂತಹ ಮಾತನ್ನು ಪಾಲಿಸ್ತಾ ಬಂದಿದ್ದಾರೆ. ಸೊ ಹಾಗಾಗಿ ಸೋನಿಯಾ ಗಾಂಧಿ ಅವರು, ನೀವು ಕೇಳೋದಾದರೆ ನಾನು ಒಂದು ಮಾತನ್ನು ನಿಮಗೆ ಕೊಡ್ತೇನೆ, ಸಿದ್ದರಾಮಯ್ಯನವರು ಈ ಎರಡೂವರೆ ವರ್ಷ ಈ ಒಂದು ಸಿ ಎಂ ಕುರ್ಚಿಯಲ್ಲಿ ಕುಂತ್ಕೊಳ್ಳಿ, ಇನ್ನು ಉಳಿದಂತಹ ಎರಡೂವರೆ ವರ್ಷವನ್ನು ನೀವು ಆ ಒಂದು ಸಿ ಎಂ ಕುರ್ಚಿಯನ್ನು ಅಲಂಕರಿಸಬಹುದು, ಸಿ ಎಂ ಆಗಿ ಆಳ್ವಿಕೆಯನ್ನು ಮಾಡಬಹುದು ಅಂತ ಸ್ಪಷ್ಟನೆಯನ್ನು ಕೊಡ್ತಾರೆ, ಒಂದು ಮಾತನ್ನು ಕೊಡ್ತಾರೆ. ಸೊ ಹಾಗಾಗಿ ಡಿ ಕೆ ಶಿವಕುಮಾರ್ ಅವರು ಯಾರಿಗೆ ಕ್ಯಾ ಅನ್ನದೇ ಕೊನೆಯ ಪಕ್ಷ ಸೋನಿಯಾ ಗಾಂಧಿಯವರಿಗೆ ತಲೆ ಬಾಕಬೇಕಾಗತ್ತೆ. ಸೊ ಅವರ ಮಾತನ್ನು ಒಂದು ಹಿಡ್ಕೊಂಡು ನಂಬಿಕೊಂಡು ಭರವಸೆಯನ್ನು ನಂಬಿಕೊಂಡು ಒಂದು ಓಕೆ ಅಂತ ಹೇಳಿದಾಗ ಕೊನೆಯ ಪಕ್ಷ ಸಿ ಎಂ ಸಿದ್ದರಾಮಯ್ಯನವರು ಸಿ ಎಂ ಕುರ್ಚಿಯನ್ನು ಅಲಂಕರಿಸ್ತಾರೆ. ಈಗ ಎರಡೂವರೆ ವರ್ಷ ಆದರೂ ಸಹಿತ ಇನ್ನೂ ಕೂಡ ಡಿ ಕೆ ಶಿವಕುಮಾರ್ ಅವರಿಗೆ ಈ ಒಂದು ಸಿ ಎಂ ಕುರ್ಚಿ ಕೊಟ್ಟಿಲ್ವಲ್ಲ, ಇದೇ ಒಂದು ಕಾಡ್ತಾ ಇರ್ತಕ್ಕಂಥದ್ದು ಡಿ ಕೆ ಶಿವಕುಮಾರ್ ಅವರಿಗೆ, ಅವರ ಹಿಂದೆ ಮುಂದೆ ಇರ್ತಕ್ಕಂತಹ ಜನರಿಗೆ. ಹಾಗಾದರೆ ಇದಕ್ಕೆ ಕಾರಣ ಏನು? ಡಿ ಕೆ ಶಿವಕುಮಾರ್ ಅವರಿಗೆ ಕೊಟ್ಟಂತಹ ಮಾತನ್ನ ಸೋನಿಯಾ ಗಾಂಧಿ ಯಾಕೆ ಉಳಿಸ್ಕೊಳ್ತಾ ಇಲ್ಲ ಅಂತ ನೀವು ಕೇಳಬಹುದು. ಸ್ನೇಹಿತರ, ಈ ಹಿಂದಿನ ದಿನಗಳಲ್ಲಿ ಡಿ ಕೆ ಶಿವಕುಮಾರ್ ಅವರು ದೆಹಲಿಗೆ ಹೋಗಿ ಸೋನಿಯಾ ಗಾಂಧಿ ಅವರಿಗೆ ಕ್ಷಮೆ ಕೂಡ ಕೇಳುವಂತಹ ಪರಿಸ್ಥಿತಿ ಬಂದಿತ್ತು. ಅದು ಯಾಕಪ್ಪ ಅಂದರೆ ಈ ಗಾಂಧಿ ಪರಿವಾರಕ್ಕೆ ನಿಮಗೆ ಗೊತ್ತಿರಬಹುದು, ಸನಾತನಿ ವಿರೋಧಿಗಳು ಮಾತ್ರ ಇಷ್ಟ ಆಗುತ್ತಾರೆ. ಅಂಥದ್ರಲ್ಲಿ ಡಿ ಕೆ ಶಿವಕುಮಾರ್ ಅವರು ಆದಷ್ಟು ನನ್ನ ಹಿಂದೂ, ನಾನೊಬ್ಬ ಹಿಂದೂ, ನಾನು ಎಲ್ಲರನ್ನ ಪ್ರೀತಿಸ್ತೇನೆ ಅಂತ ಹೇಳಿಕೆಗಳನ್ನು ಮೇಲಿಂದ ಮೇಲೆಗೆ ಈ ಎರಡು ವರ್ಷದಲ್ಲಿ ಕೊಡ್ತಾ ಬಂದರು. ಈ ಹಿಂದಿನ ದಿನಗಳಲ್ಲಿ ಕೇಳ್ತಕ್ಕಂತಹ ಮಾತುಗಳನ್ನು ಈ ದಿನಗಳಲ್ಲಿ ನಾವು ಡಿ ಕೆ ಶಿವಕುಮಾರ ಬಾಯಿಂದ ಕೇಳ್ತಾ ಇದ್ದೀವಿ. ಅಂದರೆ ಸನಾತನ ಪ್ರೀತಿಯನ್ನು ನಾವು ಕಾಣ್ತಾ ಇದ್ದೀವಿ. ಹಾಗಾಗಿ ಗಾಂಧಿ ಪರಿವಾರಕ್ಕೆ ಯಾವ ರಾಜಕಾರಣಿ ಕಾಂಗ್ರೆಸ್ ಪಕ್ಷದಲ್ಲಿ ಹಿಂದುತ್ವಕ್ಕೆ ಹಿಂದುತ್ವದ ಪರ ಮಾತಾಡ್ತಾನೋ ಅವನು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಬೇಡ ಅನ್ನುವಂತಹ ಪರಿಸ್ಥಿತಿ ಅವ್ರಿಗೂ ಇರುತ್ತೆ. ಅಂಥದ್ರಲ್ಲಿ ಈಗ ಡಿ ಕೆ ಶಿವಕುಮಾರ್ ಅವರು ಸಾಮಾನ್ಯ ಶಾಸಕ ಆಗಿದ್ರೆ ಬಿಟ್ಟು ಬಿಡ್ಬೋದಾಗಿತ್ತು, ಆದರೆ ಅವರು ಡಿ ಸಿ ಎಂ, ಅವರ ಕೈಯಲ್ಲಿ ಸಾಕಷ್ಟು ಶಾಸಕರಿದ್ದಾರೆ. ಹಾಗಾಗಿ ಸರ್ಕಾರವೇ ಉಲ್ಟಾ ಆಗಬಹುದು. ಹೀಗಾಗಿ ಅವ್ರಿಗೂ ಕೂಡ ಹೆಚ್ಚು ಕಡಿಮೆ ಮಾತನಾಡಲಿಕ್ಕೆ ಕಾಂಗ್ರೆಸ್ನ ಹೈಕಮಾಂಡ್ಗೆ ಆಗೋದಿಲ್ಲ.
ಈ ಎರಡು ವರ್ಷದಲ್ಲಿ ನೀವು ನೋಡಿರಬಹುದು, ಮಹಾಕುಂಭಮೇಳದಲ್ಲಿ ಕೂಡ ಡಿ ಕೆ ಶಿವಕುಮಾರ್ ಅವರು ಭಾಗಿಯಾಗಿದ್ರು, ಸ್ನಾನ ಕೂಡ ಮಾಡಿದ್ರು. ಹೌದು, ಇದರ ಜೊತೆಗೆ ಮಹಾಶಿವರಾತ್ರಿಯಲ್ಲಿ ಕೂಡ ನೀವು ನೋಡಿರಬಹುದು, ಅಲ್ಲಿ ಕೂಡ ಭಾಗವಹಿಸಿದ್ರು. ಅಲ್ಲಿ ಅಮಿತ್ ಶಾ ಜೊತೆಗೂ ಕೂಡ ಕುಂತ್ಕೊಂಡು ಮಾತುಕತೆ ಕೂಡ ಆಗಿತ್ತು. ಅದರ ಜೊತೆಗೆ ಸದ್ಗುರು ಅವರಿಗೂ ಕೂಡ ಭೇಟಿ ಆಗಿದ್ರು. ಸಾಕಷ್ಟು ಜನರು ದೇವರು ದೇವರ ಗುಡಿಗಳಿಗೆ ಹೋಗೋದು ಬರೋದು ಇದೆಲ್ಲವೂ ಕೂಡ ಈ ಕಳೆದ ಎರಡು ವರ್ಷದಲ್ಲಿ ಬಹಳಷ್ಟು ಹೆಚ್ಚಾಗಿದೆ. ಹಾಗಾಗಿ ಇದೆಲ್ಲವೂ ಕೂಡ ಸೊ ಕಾಂಗ್ರೆಸ್ ಪಕ್ಷದಲ್ಲಿ, ಅದರಲ್ಲಿ ಮುಖ್ಯವಾಗಿ ಗಾಂಧಿ ಪರಿವಾರಕ್ಕೆ ಆಗೋದಿಲ್ಲ. ನೋಡಿ ಬೇಕಾದ್ರೆ ನೀವು ಒಂದು ಕಡೆ ಕಾಂಗ್ರೆಸ್ ಪಕ್ಷದ ಡಿ ಕೆ ಶಿವಕುಮಾರ್ ಅವರು ಪ್ರಯಾಗರಾಜದಲ್ಲಿ ಸ್ನಾನ ಮಾಡಿದ್ರೆ, ಇನ್ನೊಂದು ಕಡೆ ಅದೇ ಕಾಂಗ್ರೆಸ್ ಪಕ್ಷದ ನಾಯಕರಾದಂತಹ ಹೈಕಮಾಂಡ್ನ ಮುಖ್ಯಸ್ಥನಾದಂತಹ ಖರ್ಗೆ ಅವರು ಹೇಳ್ತಾರೆ, ಗಂಗಾ ನದಿಯಲ್ಲಿ ಸ್ನಾನ ಮಾಡಿದ್ರೆ ಎಲ್ಲ ಪಾಪಗಳು ಹೋಗ್ತಾವ ಅಂತ ಕೇಳ್ತಾರೆ. ಸೊ ಹೀಗೆ ಒಂದೇ ಪಕ್ಷದಲ್ಲಿ ಕಾದಾಟ ಇರುವಾಗ, ಅದರಲ್ಲಿ ಹೈಕಮಾಂಡ್ ಜೊತೆಗೆ ಕಾದಾಟ ಇರುವಾಗ ಸಿ ಎಂ ಆಗುವುದು ಬಹಳ ಕಠಿಣ. ಅದರ ಜೊತೆಗೆ ಸೋನಿಯಾ ಗಾಂಧಿಗೆ ಮೊದಲೇ ದೇವರಂದ್ರೆ ಅದರಲ್ಲಿ ಹಿಂದುತ್ವ ಅಂದರೆ ಆಗೋದೇ ಇಲ್ಲ ಬಿಡಿ. ಸೊ ಇದೆಲ್ಲವೂ ಕೂಡ ನಿಮಗೆ ಗೊತ್ತಿದೆ, ಅದರ ಬಗ್ಗೆ ಏನಾಗಿ ಎಳೆದೆಳೆದು ಹೇಳುವಂತಹ ಅವಶ್ಯಕತೆ ಇಲ್ಲ. ಇಂತಹ ಸಂದರ್ಭದಲ್ಲಿನೇ ಎರಡೂವರೆ ವರ್ಷ ಕಳೆದು ಹೋಗುತ್ತೆ. ಸಿ ಎಂ ಅವ್ರು ಏನು ಮಾಡ್ತಾರೆ, ಸಿದ್ದರಾಮಯ್ಯನವರು ಡೆಲ್ಲಿಗೆ ಹೋಗಿ ಹೈಕಮಾಂಡ್ಗೂ ಕೂಡ ಭೇಟಿ ಕೊಡ್ತಾರೆ. ಅವರಲ್ಲಿ ಹೇಳಿರ್ತಕ್ಕಂತಹ ಮಾತೇನಪ್ಪ ಅಂದರೆ, ನೀವೇ ಇನ್ನು ಮುಂದೆ ಕೂಡ ಸಿ ಎಂ ಆಗಿ ಮುಂದುವರಿತೀರಿ ಅಂತ ಭರವಸೆಯನ್ನು ಸಿ ಎಂ ಸಿದ್ದರಾಮಯ್ಯನವರಿಗೆ ಕೊಡ್ತಾರೆ. ಇದಾದ ಬಳಿಕ ಸಿ ಎಂ ಸಿದ್ದರಾಮಯ್ಯನವರು ಹೇಳ್ತಾರೆ, ಎರಡು ಸಾವಿರದ ಇಪ್ಪತ್ತಾರರ ಬಜೆಟನ್ನು ಕೂಡ ನಾನೇ ಮಂಡಿಸ್ತೇನೆ, ನಾನೇ ಸಿ ಎಂ ಆಗಿ ಮುಂದುವರಿತೇನೆ ಅಂತ ಓಪನ್ ಆಗಿ ಮಾಧ್ಯಮಗಳ ಮುಂದೆ ಹೇಳ್ತಾರೆ. ಇದನ್ನ ಕೇಳಿದ ಡಿ ಕೆ ಶಿವಕುಮಾರ್ ಅವರು ಸೋನಿಯಾ ಗಾಂಧಿ ಕೊಟ್ಟಂತಹ ಮಾತಿಗೆ ಉಳಿಸ್ಕೊಳ್ತಾರಾ ಇಲ್ವಾ ಅನ್ನುವಂತಹ ಡೌಟ್ ಬಂದು ಆದಷ್ಟು ಕೋಪಗೊಳ್ತಾರೆ, ಟೆನ್ಷನ್ ಆಗುತ್ತೆ. ಇದೇ ಸಂದರ್ಭದಲ್ಲಿ ಸೋನಿಯಾ ಗಾಂಧಿ ಅವರು ಹೇಳ್ತಾರೆ, ಡಿ ಕೆ ಶಿವಕುಮಾರ್ ಅವರು ನಡವಳಿಕೆ ಚೇಂಜ್ ಆಗಬೇಕು, ರಾಜಕೀಯ ನಡವಳಿಕೆ ಚೇಂಜ್ ಆಗಬೇಕಾಗಿದೆ, ಇದೀಗ ಏನೇನು ಬದಲಾವಣೆಗಳಾಗಿದಾವೋ ಅದೆಲ್ಲವೂ ಕೂಡ ಸರಿ ಆಗಬೇಕಾಗಿದೆ ಅಂತ ಇಲ್ಲಿ ಒಂದು ಡೈರೆಕ್ಟ್ ಆಗಿ ಹೇಳದೆ ಒಂದು ಹಿಂದಿನ ಭಾಗದಲ್ಲಿ ಹೇಳಿರ್ತಕ್ಕಂಥದ್ದು. ಇದನ್ನು ತಿಳಿದ ಡಿ ಕೆ ಶಿವಕುಮಾರ್ ಅವರು, ಅಂದರೆ ಹಿಂದುತ್ವದಕ್ಕೆ ಏನು ಸೇರ್ತಾ ಇದ್ರಲ್ವ ಡಿ ಕೆ ಶಿವಕುಮಾರ್ ಅವರು, ಅದೆಲ್ಲವೂ ಕೂಡ ಬಿಡಿ ಅಂತ ಹೇಳುವ ಹೇಳುವ ಹಾಗೆ ಒಂದು ಹೇಳಿಕೆಯನ್ನು ಸೋನಿಯಾ ಗಾಂಧಿ ಅವರು ಕೊಡ್ತಾರೆ. ಅದನ್ನು ನಿರಾಕರಿಸಿದ ಡಿ ಕೆ ಶಿವಕುಮಾರ್ ಅವರು ಸ್ಪಷ್ಟನೆಯನ್ನು ಕೊಡ್ತಾರೆ. ಏನಂತ, ಇದೇನು ಬದಲಾವಣೆಗಳನ್ನು ನೀವು ಹೇಳ್ತಾ ಇದ್ದೀರಿ ಅದನ್ನು ನನ್ನ ಕಡೆ ಆಗೋದಿಲ್ಲ ಅಂತ ಹೇಳಿಕೆಯನ್ನು ಕೊಡ್ತಾರೆ. ನಾನು ಯಾವುದೇ ಷರತ್ತನ್ನು ಒಪ್ಕೊಳ್ಳಿಕ್ಕೆ ಸಿದ್ಧನಿಲ್ಲ ಅಂತ ಸ್ಪಷ್ಟನೆಯನ್ನು ಕೊಟ್ಟು ಡೆಲ್ಲಿದಿಂದ ವಾಪಸ್ ಬರ್ತಾರೆ. ಇದಾದ ಬಳಿಕ ಮೊನ್ನೆ ತಾನೇ ನೀವು ನೋಡಬಹುದು, ನಾಗಸಾಧುಗಳನ್ನು ಕೂಡ ಮನೆಗೆ ಕರುಹಿಸಿ ಪೂಜೆ ಪುನಸ್ಕಾರಗಳನ್ನು ಮಾಡಿ ಅವರಿಂದ ಆಶೀರ್ವಾದ ಪಡೆದುಕೊಳ್ತಾರೆ. ಇದೆಲ್ಲವೂ ಕೂಡ ನೋಡ್ತಾ ಹೋದರೆ ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಆಗುತ್ತಾರ, ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ನ ಹೈಕಮಾಂಡ್ ಇದೆಲ್ಲವೂ ಕೂಡ ಒಪ್ಕೊಳ್ಳುತ್ತಾ? ಸಂಪೂರ್ಣ ಹಿಂದೂ ವಿರೋಧಿಗಳನ್ನು ನಾವು ಆ ಕಾಂಗ್ರೆಸ್ನ ಹೈಕಮಾಂಡ್ನಲ್ಲಿ ಕಾಣ್ಬೋದು, ಗಾಂಧಿ ಪರಿವಾರದಲ್ಲಿ ಕಾಣ್ತಾ ಇದ್ದೀವಿ. ಸೊ ಅಂತಹ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರು ಹಿಂದುತ್ವವನ್ನು ಅದು ಆದಷ್ಟು ಮೆಚ್ಚುಗೆಯಿಂದ ನಡ್ಕೊಳ್ತಾ ಇರುವಂಥದ್ದನ್ನು ನೋಡಿದ್ರೆ ಮುಂದಿನ ದಿನಗಳಲ್ಲಿ ಏನು ಬದಲಾವಣೆ ಆಗುತ್ತೋ ಇಲ್ವೋ ಅನ್ನುವಂಥದ್ದನ್ನು ಕಾಯ್ದು ನೋಡಬೇಕಾಗಿದೆ. ಇದರ ಬಗ್ಗೆ ಇನ್ನೂ ಏನು ಸ್ಪಷ್ಟನೆ ಸಿಕ್ಕಿಲ್ಲ. ಆದರೆ ಈ ರೀತಿ ಕಾರಣಗಳಿದಾವೆ ಅನ್ನುವಂಥದ್ದನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇನ್ನು ಹೆಚ್ಚುವರಿ ಮಾಹಿತಿಗಳು ಸಿಕ್ಕಿದ್ರೆ ಮತ್ತೆ ಬೇರೆ ವಿಡಿಯೋದಲ್ಲಿ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಅಂತ ಸೆಟ್ ಮಾಡ್ಕೊಳ್ಳಿ.